ನಮಸ್ತೆ. ಇಂದು ಆದೀಶ್ವರದಲ್ಲಿ, shahapur ನಗರದಲ್ಲಿ ಒಂದು ಹೈಯರ್ ಬ್ರ್ಯಾಂಡಿನ ಒಂದು ಪ್ರಾಡಕ್ಟ್ ಲಾಂಚ್ ಉದ್ಘಾಟನೆ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೈಯರ್ ಬ್ರ್ಯಾಂಡ್ ಪ್ರಾಡಕ್ಟ್ ಲಾಂಚಲ್ಲಿ ನಾವು ಒಂದು FLT washing machine launch ಆಗಿರತಕ್ಕಂಥದ್ದು ಹೊಸ ಪ್ರಾಡಕ್ಟು. ಅದ್ರ ಜೊತೆಗೆ ಒಂದು ಟಾಪ್ ಲೋಡ್ ವಾಷಿಂಗ್ ಮಿಷಿನ್ನು ಪ್ಲಸ್ ಒಂದು QLED LEDನೂ ಕೂಡ ಒಂದು ಲಾಂಚ್ ಆಗಿರ್ತಕ್ಕಂಥದ್ದು. ಇಲ್ಲಿ ಹೈಯರ್ ಕಂಪನಿಯಿಂದ ನಾವು 22.5% ಅಂದರೆ 22.5% ಕ್ಯಾಶ್ ಬ್ಯಾಕ್ ಇರುತ್ತೆ. ಪ್ಲಸ್ ಅದ್ರ ಜೊತೆಗೆ 1994 ಒಂದು ಇದು ಕಂತಿನ ವ್ಯವಸ್ಥೆ ಅಂತಂದರೆ EMI ವ್ಯವಸ್ಥೆಯನ್ನು ನಾವು ಹೈಯರ್ ಮುಖಾಂತರ ನಾವು ಕೊಡ್ತಾ ಇದ್ದೀವಿ.
ಕಂತಿನ ವ್ಯವಸ್ಥೆ.
ಪ್ಲಸ್ ಅದ್ರ ಜೊತೆಗೆ ಆದೀಶ್ವರ್ ಸಂಸ್ಥೆಯಲ್ಲಿ ಇವಾಗ ಟೋಟಲ್ಲು 3 ಶಾಖೆಯಿಂದ ಸುಮಾರು 70 ಶಾಖೆಯನ್ನು ಹೊಂದಿದಂಥ ಒಂದು ಸಂಸ್ಥೆ ಮತ್ತು ಇಲ್ಲಿ ಸರಿಸುಮಾರು 1,000ವರೆಗೂ ಒಂದು ಎಂಪ್ಲಾಯೀಸು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಪ್ಲಸ್ಸು ಇದರಲ್ಲಿ ಆದೀಶ್ವರದಲ್ಲಿ ಇನ್ನೂ ಸುಮಾರು ಅನೇಕ ಒಂದು ಆಫರ್ಗಳನ್ನು ಈ ಒಂದು ಆಗಸ್ಟ್ ಮಂತಲ್ಲಿ, ಅಂದರೆ ಒಂದು ಫ್ರೀಡಮ್ ಮಂತ್ ಅಂತ ನಾವು ಹೇಳ್ತೀವಿ. ಈ ಫ್ರೀಡಮ್ ಮಂತಲ್ಲಿ ಒಂದು ಸುಮಾರು ಆಫರ್ಗಳನ್ನು ಒಂದು ಆದೀಶ್ವರ್ ಕಂಪನಿ ಕೊಟ್ಟಿದ್ದಾರೆ. ಇದರಲ್ಲಿ ಅಪ್ ಟು 50% ಒಂದು ಡಿಸ್ಕೌಂಟ್ ಅಂತ ಹೇಳ್ಬಿಟ್ಟು LED ಇರ್ಬೋದು, TV ಇರ್ಬೋದು, ರೆಫ್ರಿಜರೇಟರ್ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಇವೆಲ್ಲಕ್ಕೂ ಅಪ್ ಟು 50% ಡಿಸ್ಕೌಂಟ್ ಇರುತ್ತೆ. ಆ್ಯಂಡ್ ಅಪ್ ಟು ಒಂದು 50,000 ರುಪೀಸ್ ಒಂದು ಕ್ಯಾಶ್ ಬ್ಯಾಕ್ ಆಫರ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಪ್ಲಸ್ ಇದ್ರ ಜೊತೆಗೆ ಒಂದು 20% ಒಂದು ಕ್ಯಾಶ್ ಬ್ಯಾಕ್ ಆಫರ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಆಫರು ಈ ಟ್ರಿಪಲ್ ಧಮಾಕ ಆಫರ್ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಟ್ರಿಪಲ್ ಧಮಾಕ it means Tiranga ಅಂತೇಳಿ ಹೇಳ್ತೀವಿ. ಅದಕ್ಕೆ ನಾವು ಟ್ರಿಪಲ್ ಧಮಾಕ ಆಫರು. ಈ ಒಂದು ಆಫರನ್ನು ಈ ಒಂದು ತಿಂಗಳು ಆಗಸ್ಟ್ ಮಂತಲ್ಲಿ ಆಗಸ್ಟ್ 15ವರೆಗೂ ನಮ್ಮ ಈ ಒಂದು ಆಫರು ಕೂಡ ಇರುತ್ತೆ. ಪ್ಲಸ್
ಸದುಪಯೋಗ.
ಹಾಗೂ ಮತ್ತು ಈ ಒಂದು.